ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅರ್ಕಾವತ್ತಿರೋ ಪದಗಳ ಬಗ್ಗೆ, ಅಂದರೆ ಅರ್ಕಾವತ್ನ ಉಪಯೋಗಿಸಿರೋ ಕನ್ನಡ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ವಿಷಯನ ನಾವು ಕಷ್ಟ ಅಂದ್ಕೊಂಡ್ರೆ ಅದು ಕಷ್ಟ ಆಗೇ ಇರುತ್ತೆ. ಇಷ್ಟಪಟ್ಟು ಓದಿದರೆ ಅದು ಸುಲಭ ಅನಿಸುತ್ತೆ. ಹಾಗಾಗಿ ಏನೇ ಓದಿದ್ರೂ ನೀವು ಇಷ್ಟಪಟ್ಟು ಓದಿ, ಆಗ ಏನು ಓದ್ತಿರೋದು ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಇಲ್ಲಿ ಕೆಲವೊಂದು ಪದಗಳಿದೆ, ಅದನ್ನು ಈಗ ಹೇಗೆ ಉಚ್ಚಾರ ಮಾಡೋದು ಅಂತ ತಿಳ್ಕೊಳ್ಳೋಣ. ಘರ್ಜನೆ, ಕೈಂಕರ್ಯ, ಪರ್ವತ, ಸೂರ್ಯ, ದರ್ಪಣ, ಧರ್ಮ, ಕರ್ಮ, ಅರ್ಜುನ, ಅರ್ಪಣೆ, ಘರ್ಷಣೆ, ಅಪರ್ಣ, ಧೈರ್ಯ, ಕಾರ್ಯ. ಇವಿಷ್ಟು ಪದಗಳಲ್ಲಿ ಅರ್ಕಾವತ್ತಿದೆ. ಈ ಚಿಹ್ನೆನ ನಾವು ಅರ್ಕಾವತ್ತು ಅಂತ ಹೇಳ್ತೀವಿ. ಈಗ ಗರ್ಜನೆನ ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಘ ಮಹಾಪ್ರಾಣ ಆಗಿರೋದ್ರಿಂದ ಜಿ ಹೆಚ್ ಎ ಘ. ನೆಕ್ಸ್ಟ್ ರ್ಜಾನ ಬಿಡಿಸಿ ಬರೆಯೋಣ. ಮೊದಲು ನಾವು ಸೌಂಡ್ಸ್ ಪ್ರಕಾರ ಬರೆಯೋದಾದರೆ ರ್ ಸೌಂಡು ಮೊದಲು ಹೇಳ್ತೀವಿ. ಹಾಗಾಗಿ ರ್ ಪ್ಲಸ್ ಜ ಪ್ಲಸ್ ಅ. ರ್ಗೆ ಆರ್, ಜ್ಗೆ ಜೆ, ಹಾಗೆ ಹಾಗೆ ಎ. ಘರ್ಜ ನೆ, ಎನ್ ಇ ನೆ. ಇಂಗ್ಲೀಷ್ನಲ್ಲಿ ರೋರಿಂಗ್. ಸಿಂಹ ಜೋರಾಗಿ ಕೂಗುತ್ತಲ್ಲ, ಅದನ್ನು ನಾವು ಘರ್ಜನೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಕೈಂಕರ್ಯ. ಕೈಗೆ ಕೆ ಎ ಐ, ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. ಕಾಗೆ ಕೆ ಎ. ಇಲ್ಲಿ ಕೂಡ ಅರ್ಕವತ್ತ ನಾವು ಫಸ್ಟೇ ಪ್ರೊನೌನ್ಸ್ ಮಾಡೋದ್ರಿಂದ ಮೊದಲು ಆ ಲೆಟರ್ ಬರಿಬೇಕು, ಹಾಗಾಗಿ ಆರ್. ಯಾಗೆ ವೈ ಎ. ಕೈಂಕರ್ K I N K A R Y A ಕೈಂಕರ್ಯ. ಇಂಗ್ಲೀಷ್ನಲ್ಲಿ ಸರ್ವಿಸ್. ನೆಕ್ಸ್ಟ್ ವರ್ಡ್ ಪರ್ವತ. ಪಾಗೆ ಪಿ ಎ, ರ್ಗೆ ಆರ್, ವಾಗೆ ವಿ ಎ, ಟ T A. P A R V A T A ಪರ್ವತ. ಪರ್ವತ ಅಂದರೆ ಎವರೆಸ್ಟ್. ಎವರೆಸ್ಟ್ಗೆ ಒಂದು example Mount Everest. Next Surya. Surya S double O ಸು, ರ್ಗೆ ಆರ್, ಯಾಗೆ ವೈ ಎ. ಅರ್ಕಾವತ್ತಿಗೆ ರ್ ಸೌಂಡ್ ಬರುತ್ತೆ, ಹಾಗಾಗಿ ಆರ್ ಲೆಟರ್ನ ಯೂಸ್ ಮಾಡಬೇಕು. ಸೂರ್ಯ ಅಂದರೆ ಸನ್.
Next word Darpana. D A the ರ ಪಿ ಎ ಪ ಎನ್ ಎ ನ, D A R P A N A Darpana. Darpana ಅಂದರೆ ಮಿರರ್, ಅಂದರೆ ಕನ್ನಡಿ. ನೆಕ್ಸ್ಟ್ ವರ್ಡ್ ಧರ್ಮ. ಡಿ ಎಚ್ ಎ ಧ ಆರ್ ಎಂ ಎ ಧರ್ಮ. ಧರ್ಮ ಅಂದರೆ ರಿಲಿಜಿಯನ್. ನೆಕ್ಸ್ಟ್ ವರ್ಡ್ ಕರ್ಮ. ಕೆ ಎ ಕ ಆರ್ ಎಂ ಎ ಕರ್ಮ. ಕರ್ಮ ಅಂದರೆ ಕೆಲಸ, ಇಂಗ್ಲೀಷ್ನಲ್ಲಿ work. Next word Arjuna. A R J U N A Arjuna. Arjuna ಅಂದರೆ ಇದು ಒಂದು ಬಾಯ್ ನೇಮ್. ನೆಕ್ಸ್ಟ್ ವರ್ಡ್ ಅರ್ಪಣೆ. A R P A N E, A R P A N E ಅರ್ಪಣೆ. ಅರ್ಪಣೆ ಅಂದರೆ ಇಂಗ್ಲೀಷ್ನಲ್ಲಿ ಡೆಡಿಕೇಶನ್. ನೆಕ್ಸ್ಟ್ ವರ್ಡ್ ಘರ್ಷಣೆ. ಜಿ ಎಚ್ ಎ ಘ ಆರ್ ಎಸ್ ಎಚ್ ಎ ಘರ್ಷ ಆಯಿತು, ನೇಗೆ ಎನ್ ಎ ಘರ್ಷಣೆ. ಘರ್ಷಣೆ ಅಂದರೆ ಇಂಗ್ಲೀಷ್ನಲ್ಲಿ friction. F R I C T I O N friction. Next word Aparna. A P A ಪ R N A Aparna. A P A R N A Aparna. ಇದು ಒಂದು ಗರ್ಲ್ ನೇಮ್. ನೆಕ್ಸ್ಟ್ ವರ್ಡ್ ಧೈರ್ಯ. ಡಿ ಎಚ್ ವೈ ಧೈ ಆರ್ ವೈ ಎ ರ್ಯ, D H Y R Y A ಧೈರ್ಯ. ಧೈರ್ಯ ಅಂದರೆ ಇಂಗ್ಲೀಷ್ನಲ್ಲಿ ಬ್ರೇವ್. ನೆಕ್ಸ್ಟ್ ವರ್ಡ್ ಕಾರ್ಯ. ಕೆ ಎ ಕ ಆರ್ ವೈ ಎ ಕಾರ್ಯ. ಕಾರ್ಯ ಅಂದರೆ ಇದು ಕೂಡ ವರ್ಕ್. ಇವಿಷ್ಟು ಅರ್ಕಾವತ್ತಿರೋ ಕನ್ನಡದ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.